ನಿಮ್ಮ ಅಣ್ಣ ಬಂದ? ಉಂಕನವ, ಅವತ್ತು ಹೋಗಿದ್ದು ಇವತ್ತು ಬಂದಿರೋದು. ಹೇಳಿಲ್ವಪ್ಪ ಎಡ್ತಿ ನೋಡ್ಕೊ ಬರಕ್ ಹೋಗೋನೆ ಅಂತ. ಸರಿಯಾಗಿ ಓದ್ಕೋಗಿರ್ತಾನೆ ಕತೆ. ಎಲ್ಲ ಸಂಬಳ ಬರೋ ಟೈಮ್ ಐತಲ್ಲ, ಅದಕ್ಕೆ ಹೋಗಿರ್ತಾನೆ ಎಡ್ತಿ ಮನೆಗೆ. ಕೊಟ್ಬಿಟ್ಟು ಮಾಡ್ಬಿಟ್ಟು ಬರೋಕ್ಕೆ ಬದ್ಲಾಗೋದ ನಿನ್ನ ಮಗ ಕತೆ. ಸಂಜೆ ಗಂಟ ನನ್ನ ತಂಗಿಗಾಗಿ ಜೀವ ಕೊಡ್ತೀನಿ, ನಮ್ಮ ಅವ್ವನಿಗಾಗಿ ಪ್ರಾಣ ಕೊಡ್ತೀನಿ, ಹಂಗೆ ಹಿಂಗೆ ಅಂತ ಕತೆ ಹೇಳ್ತಿದ್ದ. ನಾವು ಅನ್ನ ಹೇಳೋ ಕತೆಯ ನಿಜ ಅಂತ ನಂಬ್ಕ ಕೂತಿದ್ದೋ, ಹಂಗಲ್ಲ ಕತೆ. ಅಳಿಗೆ ಎಡ್ತಿ ಮನೆಗೆ ಹೋಗ್ಬಿಟ್ಟು ಚೆನ್ನಾಗಿ ತಿನ್ಕ ಬಂದೇನೋ, ಬಂದು ಬಿದ್ದು ಗೊರಕೆ ಹೊಡಿತಾನೆ ಕತೆ. ಅಲ್ಲ ಕಣವ, ಎಲ್ಲಿ ಗಂಟ ನಿಂಗೆ ಇರನೇ? ಸೂರ್ಯವ್ರ ಮನೆಗೆ ಹೋಯ್ತೀನಿ ನಾನು. ಅಲ್ಲ ಕಣಂದಿನಿ, ಈಗಲೇ ಹೋಗಿ ಏನು ಮಾಡಿ ನೀನು? ಈಗಲೇ ಏನು ಮಾಡಿ ಇನ್ಯಾವಾಗ ಹೋಗೋಣವ? ಏ ಸುಮ್ಮನಿರು, ಹೋಗುವಂತೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೆಂಗಿರು ಫ್ರೀ ಬಸ್ ಅದೇ, ಅಚ್ಚುಕಟ್ಟಾಗಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ದೇವ್ರದ್ದು ಆಶೀರ್ವಾದ ಎಲ್ಲ ತಕೊಂಡು ಆಮೇಲೆ ಬಂದು ಹೋದ್ರೆ ಆಯ್ತದೆ. ನಿನ್ ಗಂಡನ ಮನೆಗೆ ಹೊಂಟೋದ್ರೆ ನನ್ನ ಜೊತೆ ಅತ್ತಗಿ ತಗಿ ದೇವಸ್ಥಾನಕ್ಕೆಲ್ಲ ಹೋಗೋಕ್ಕೆಲ್ಲ ಬಿಟ್ಟಾರ ಹಿಂಗೆ ಫ್ರೀಯಾಗಿ? ಇಲ್ಲ ತಾನೇ? ಬಾ, ನಾನು ನೀನುವೇ ಅಚ್ಚುಕಟ್ಟಾಗಿ ದೇಶ ಗೀಸ ಸುತ್ಕೊಂಡು ಬರಕಾಯ್ತದೆ. ಇನ್ಯಾವಾಗ ಸಿದ್ದರಾಮಯ್ಯನ ಬಸ್ಸು ಫ್ರೀ ಬಸ್ಸು ಅಂದ್ಬಿಟ್ಟು ಒಂದು ದಿವಸನೂ ಹೋಗಿಲ್ಲ ನಾವು. ನೀನು ಅದೇ ಗಂಟ ಮದುವೆ ಆಗೋಯ್ತಲ್ಲ ನಿನಗೂ, ಕಾರ್ ಗಿರಲ್ಲಿ ಅದು ಇದರಲ್ಲಿ ಓಡಾಡ್ಕೊಂಡು ಬರ್ತಿದೆ. ಬಾ, ಈಗಾರ್ವೆ ಒಂದ್ಸರಿ ಹೋಗ್ಬಿಟ್ಟು ಅಚ್ಚುಕಟ್ಟಾಗಿ ಹೋಗಿದ್ದು ಮಾಡ್ಬಿಟ್ಟು ಎಲ್ಲ ದೇವಸ್ಥಾನ ನೋಡ್ಕೊಂಡು ಮಾಡ್ಕೊಂಡು ಬರಕಾಯ್ತದೆ. ಅಲ್ಲ ಕಣವ, ದುಡ್ಡು ಬೇಕು ತಾನೇ ಈಗ? ನಾವು ಹೋದ್ರು ಮಾಡಿದ್ರು ದುಡ್ಡು ಬೇಕು ಈಗ ಖರ್ಚಿಗೆ. ದುಡ್ಡು ಎಲ್ಲಿದ್ದದು? ಯಾಕೆ ತಲೆ ಕೆಡ್ಸ್ಕೊಂಡು ನಡಿ ನಿಮ್ಮ ಅಣ್ಣಂತ ಕೇಳದ. ಓ, ಏನು ಧರ್ಮ ಕೊಟ್ಟಾನ? ಧರ್ಮ ಕೊಟ್ಟಾನ ಹೇಳು? ನಿಮ್ಮ ಅಣ್ಣನ ಹೋಗಿ ಕೇಳಕ್ಕಾಯ್ತದೆ, ದುಡ್ಡು ಕೊಡು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ. ಇಸ್ಕೊಂಡು ಖರ್ಚು ಖರ್ಚು ಆಯ್ತದೆ. ಏನು ಬಸ್ ಚಾರ್ಜ್ಗೆ ಕಾಸು ಕೊಡಂಗಿಲ್ಲ. ಇನ್ನು ಪ್ರಸಾದ ಏನು ಊಟ ದೇವಸ್ಥಾನದಲ್ಲೇ ಕೊಡ್ತಾರೆ. ಏನು ಹಣ್ಣು ಗಿಣ್ಣು ಕಾಯಿ ಮಾಡ್ಸ್ರೆ ಮಾಡ್ಸದ, ಮಾಡಿಸ್ದವ್ರೆ ಕೈಗೆ ಮುಕ್ಕೊಂಡು ಗೋಲ್ಕೋಕೆ 5-10 ರೂಪಾಯಿ ಹಾಕ್ಬಿಟ್ಟು ಬರಕಾಯ್ತದೆ. ಅದು ಯಾಕೆ ತಲೆ ಕೆಡ್ಸ್ಕೊಂಡಿಯೇ? ಏನು ತಲೆ ಕೆಡ್ಸ ಕೆಡ್ಸ ಕೂತ್ಕೊತಾಳೆ ತೆಗೆ ಎಲ್ಲಕ್ಕೂ. ಸುಮ್ಮನೆ ಎಲ್ಲ ಕೆಲ್ಸಕ್ಕೆ ಹಂಗೆ ಆತ್ರ ಬೀಳ್ಬೇಡ ಕಣ್ಣಂದಿನಿ. ನೀನು ಹೇಳಿದ ಮಾತು ಕೇಳಿಲ್ಲ, ಕತೆನೂ ಕೇಳಿಲ್ಲ. ಸಂಜೆ ಗಂಟೆ ಹತ್ರ ಬಿದ್ದಿ ಎಲ್ಲ ಯಾಕೆ ಕೊಡ್ಸ್ಕೊತಿದ್ದಿ ನೀನು? ಸರಿ ಕತ್ ಬಿಡವ, ನಿನ್ನ ಮಾತು ಕೇಳ್ತೀನಿ. ಈಗ್ಲಾರುವೆ ಆತ್ರ ಬಿದ್ದಿ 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 ನನಗೂ ಸಾಕಾಗೋಗದೆ. ಹ್ಞೂ, ಓ ಸಲ ನಿನ್ನ ಮಾತು ಕೇಳ್ಕೊಂಡು ನಾನು ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ತೆಪ್ಪಗಿದ್ದು ಬಿಟ್ಟಿದ್ರೆ ಬಂದು ಸೂರಿ ಕರ್ಕೋಗರು. ಅಚ್ಚುಕಟ್ಟಾಗಿ ಚಿಕನು ಗಿಕನೋ ಮಾಡ್ಕೊಂಡು ನಾನೇ ಹೋಗಿ ಅದ್ಗೆಡ್ಸ್ಕೊಬಿಟ್ಟೆ ಕಾಪಿಸ್ಟೆ ಥರ. ಕೋಪ ಹುಚ್ಚು ಕೋಪ ಬಂದ್ಬಿಟ್ಟಿತ್ತು ಕಣವ. ಅವ್ರ ಅಣ್ಣನ ಮನೆಯವರೆಲ್ಲ ಬಂದಿದ್ರು, ಅದು ಅಲ್ದನ ಹೊಟ್ಟಿ ಬೇರೆ ಬಂದ್ಬಿಟ್ಟಿದ್ರು. ಬಾರಿಯ ಸೋಕಿ ಮಾಡ್ತಾಳಲ್ಲ ನನ್ನ ಕಣ್ ಮುಂದೆನೆಯ, ನನ್ನ ಗಂಡ ನೋಡಿದ್ರೆ ಅಲ್ಲವನೇ ನಾನು ಬಿಟ್ಬಿಟ್ಟು ಅಂತ ಕೋಪ ಬಂದ್ಬಿಟ್ಟಿತ್ತು. ಅದಕ್ಕೆ ಆ ಕೋಪಕ್ಕೆ ಏನೇನೋ ಮಾಡ್ಬಿಟ್ಟೆ. ನನ್ಗೇನು ಗೊತ್ತಿತ್ತು ಅದೆಲ್ಲ ಬಂದು ನನಗೆ ಒಕ್ಕರಿಸ್ಕೊತದೆ ಅಂತ. ನಾನು ಪೀಡೆ ಬಂದಂಗೆ ಒಕ್ಕರಿಸ್ಕೊತವೆ ಇರವೆಲ್ಲವ. ಇರೋ ಕಷ್ಟ ಗಿಷ್ಟೆಲ್ಲ ನನ್ನೇ ಹೊಂಟ್ಕೊತವೆ ದರ್ದ್ರ ಮುಂಡೆವು. ಅದು ಯಾಕವ? ಅದು ಯಾಕಂಗೆ ನನ್ನೇ ಕಷ್ಟ ಹುಡುಕ ಬಂದವ? ಇಲ್ಲ ಇರೋ ಕಷ್ಟನ ನಾನೇ ಹೇಳ್ಕೊಂಡು ಮೈ ಮೇಲೆ ಹಾಕೊಂಡನೋ? ನನಗೂ ಒಂದು ಗೊತ್ತಾಯ್ತಲ್ಲ ಕಣವ. ಆಯ್ತು, ಅದಕ್ಕೆ ನಿರ್ಧಾರ ಮಾಡೀನಿ. ಅವನ್ ಮಾತನಾರು ಕೇಳಬೇಕು ಇತ್ತೀಚೆಗೆ. ನಾನೇ ಆತ ಹತ್ರ ನಿರ್ಧಾರ ತಗೊಂಡು ಎಲ್ಲಾನು ಎಕ್ಕುಡ್ಸ್ಕೊಳ್ಳೋದು ಬದಲು ಅನ್ಕೊಂಡು ಯೋಚನೆ ಮಾಡ್ಕೊ ಕೂತೀನಿ ಕಣವ. ಓ, ಈಗ್ಲಾರು ಒಳ್ಳೆ ಬುದ್ಧಿ ಬತ್ತಲ್ಲ ನಂದಿನಿ, ಈಗ್ಲಾರು ಒಳ್ಳೆ ಬುದ್ಧಿ ಬತ್ತಲ್ಲ, ಅದೇ ಸಾಕು ಕದ್ಬಿಡು. ಅಯ್ಯೋ, ನನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕೊಡಪ್ಪ, ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ದೇವ್ರನ್ನ ಕೇಳಿ ಕೇಳಿ ಸಾಕಾಯ್ತಿತ್ತು. ಈಗ್ಲಾರು ಭಗವಂತ ಒಳ್ಳೆ ಬುದ್ಧಿ ಕೊಟ್ನಲ್ಲ, ಅಷ್ಟಕ್ಕೆ ದೊಡ್ಡ ನಮಸ್ಕಾರ ಹಾಕ್ಬೇಕು ದೇವ್ರಿಗೆ. ಸರಿ ನಡಿ, ನಿಮ್ಮ ಅಣ್ಣನ ಹೇಳ್ಸ್ಬಿಟ್ಟು ಕಾಸು ಕೇಳದ ಹೊರ್ಟ್ಬಿಡದ, ನಾಳೆ ನಡಿದ ಹೊರ್ಟ್ಬಿಡದ ಅಲ್ವಾ? ಸರಿ ಕಣವ, ಆದಷ್ಟು ಜಲ್ದಿನೇ ಹೊರ್ಟ್ಬಿಡದ. ಸುಮ್ಮನೆ ಇಲ್ಲ ಇದ್ಬಿಟ್ಟು ಏನು ಮಾಡೋದು? ಅಲ್ಲಿಂದ ಬಂದ್ಬಿಟ್ಟು ಸೂರ್ಯರ ಮನೆಗೆ ಹೋಗ್ಬೇಕು, ದೇವ್ರನ್ನ ಹಚ್ಕಡೆ ಬೇಡ್ಕೊ ಬಂದ್ಬಿಡದ ಕಣವ.
ಸೂರಿ ನಾನು ಹೇಳ್ದಂಗೆ ಕೇಳ್ಕೊ ಬಿದ್ದಿರ್ಬೇಕು ಅವ್ರ ಮನೆಯವರು ಎಲ್ಲರೂ ಅಷ್ಟೇ. ಏನು ನೋಡ್ಕೊ ಹೆಂಗಿರ್ತೀನಿ ಅವ್ರ ಮನೆಯವ್ರ ಅಂತ. ನಾನೆಲ್ಲ ತಲೆ ಮೇಲೆ ಕುಡ್ಸ್ಕೊಬಿಟ್ಟಿದ್ದೆ ತಲೆ ಮೇಲೆ ಅವ್ರನ್ನೆಲ್ಲರನ್ನೂ. ಅವ್ವ ಅಪ್ಪ ನಂಗೆ ಹಂಗೆ ಹಿಂಗೆ ಅಂತ. ಅವರು ನಾನು ಇದ್ದಾಗ ಚೆನ್ನಾಗಿ ಮಳ್ಳರಂಗೆ ನಾಟಕ ಆಡ್ಕೊಂಡು ಕಣವ, ಬವ್ವ ಹಂಗೆ ಹಿಂಗೆ ನಂದಿನಿ ಅನ್ಕೊಂಡು. ಈಗ ಸದ್ದುವಿಲ್ಲ ಸುಳಿಯೂ ಇಲ್ಲ, ಕೇರೆ ಇಲ್ಲ ನಾನಂದ್ರೆ. ಆಗ ಏನೋ ನನಗೆ ನಿಜನೇನೋ ಅನ್ಕೊಂಡಿದ್ದೆ ಕಣವ ಅವ್ರು ಆಡೋದು ನೋಡಿ. ಹ್ಞೂ, ಸಮಯ ಸಾಧಕರು ಎಲ್ಲರೂ. ಸಮಯ ಸಾಧಕರು ಅಂದಿಯೋ ಯಪ್ಪ, ಕೇಳಕ್ಕೆ ಹೋಗ್ಬೇಡ ನೀನು ಅಂತ ಸಮಯ ಸಾಧಕರು. ಏನೋ ಅವ್ರು ಒಳ್ಳೆಯವರ ಮುದ್ಕರು, ಅದಕ್ಕೆ ತಾನೇ 108 ರೋಗಗಳು ಬಂದಿರೋದು. ಅವ ಅಮ್ಮನಿಗೆ BP, ಅವ ಹಿಂಗೆ ಶುಗರು ಬಂದು ಸಾಯ್ತಾಕುತ್ತದೆ. ದುಡ್ಡಿದ್ರೆ ಏನು ಪ್ರಯೋಜನ, ಏನು ಪ್ರಯೋಜನ ಹೇಳು? ರೋಗ ಬಂದು ಅಂಟ್ಕೊ ಬಿದ್ದದಲ್ಲ. ಬರೀ ಎಲ್ಲನೂ ಸೂರಿ ಕಷ್ಟಪಟ್ಟು ಗೈದಿ ಗೈದಿ ಎಲ್ಲನೂ ಅವ್ರಿಬ್ರಿಗೆ ಸುರಿಯೋದಾಯ್ತದೆ ತಲೆ ಮೇಲೆ. ಓಸಿ ಮಾತ್ರೆ ಬೇಕವ ಅವ್ರಿಗೆ. ಆಮೇಲೆ ಹೋಗಿ ಹೋಗಿ ತಿಂಗಳು ತಿಂಗಳು ಚೆಕಪ್ ಮಾಡಿಸ್ಕೋಬೇಕಂತೆ, ವಾರ ವಾರ ಚೆಕಪ್ ಮಾಡಿಸ್ಕೋಬೇಕಂತೆ, ಅದು ಮಾಡ್ಬೇಕಂತೆ, ಅದು ಟೆಸ್ಟ್ ಅಂತೆ, ಇದು ಟೆಸ್ಟ್ ಅಂತೆ, ಬ್ಲಡ್ ಟೆಸ್ಟ್ ಅಂತೆ, ಆಮೇಲೆ ಶುಗರ್ ಅಂತೆ, BP ಅಂತೆ, ಆಳು ಮೂಳು ಕಸ ಕಡ್ಡಿ ಅಂತ ಅತ್ತಿಗೆ ಸುರಿತಾ ಕೂತಾರೆ ದುಡ್ಡನ್ನೆಲ್ಲ. ನಾನು ಹಿಂಗೆ ಬಿಟ್ಬಿಟ್ರೆ ದುಡ್ಡನ್ನೆಲ್ಲ ಎಲ್ಲಾನು ಖಾಲಿ ಮಾಡ್ಬಿಟ್ಟು ಮುಂಡ ಮುಚ್ಚಿಬಿಡ್ತಾರೆ. ನಾನು ಅದನ್ನೇ ಹಚ್ಕೋಗಿನಿ, ನನಗೆ ಖಾಲಿ ಚುಮ್ ಕೊಟ್ಬಿಡ್ತಾರೆ ಕಣವ. ಅದಕ್ಕೆ ಜಲ್ದಿಯ ಹೋಗ್ಬಿಡದ ಸೂರ್ಯವ್ರ ಮನೆಗೆ ಅನ್ಕೊಂಡಿವ್ನಿ. ಒಳ್ಳೇದೇ ಮಾಡಿದಿ, ಮೊದ್ಲು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡದ ನಡಿ. ಆಶೀರ್ವಾದ ತಕ ಬರೋದ್ ಬೇಡ್ವಾ? ದೇವ್ರನ್ನ ಕೇಳ್ಕ ಗಿಳ್ಕೊಂಡು ಬೇಡ್ಕ ಬರದ, ಆ ಮುಂಡೆವಕ್ಕೆ ಬುದ್ಧಿ ಕೊಡುವು, ಇಲ್ಲ ನಿಗ್ರಿಸು ಅಂತ ಕೇಳ್ಕ ಬರಕಾಯ್ತದೆ. ಅಣ್ಣ ಅಣ್ಣ ಅಣ್ಣ,
ಓ ಹೇಳು ನಂದಿನಿ, ಏನು ಬೇಕಾಯ್ತು?
ಅಲ್ಲ ಎಲ್ಲೋಗಿದೆ? ಹೇಳುವಿಲ್ಲ ಕೇಳುವಿಲ್ಲ, ಒಂದು 4-5 ದಿವಸ ಆಯ್ತು.
ಏ ಪಾರತಿ ನೋಡ್ಕೊ ಬರದ ಅನ್ಬಿಟ್ಟು ಹಂಗೆ ಹೋಗಿದ್ದೆ ಕತೆ. ಹೋಗ್ಲಿ ಅಣ್ಣ ಇಲ್ಲ ಮನೇಲಿ, ಒಂದು ಫೋನ್ ಮಾಡ್ದ ಮುಟ್ಟದ ಅಂದ್ರ ಏನು ಹೇಳುವಿಲ್ಲ ಕೇಳುವಿಲ್ಲ.
ಅಯ್ಯ ಅಲ್ಲ ಕಣಪ್ಪ, ಎಡ್ತಿ ನೋಡಕ್ ಹೋಗಿದಿ, ನಾವು ಫೋನ್ ಮಾಡ್ರೆ ಫೋನ್ ತೆಗ್ದಿಯಾ? ನಿಮ್ಮ ಅಪ್ಪ ಹೇಳ್ದ ಎಡ್ತಿ ನೋಡ್ಕೊ ಬರಕ್ ಹೋಗೋರೆ ಅಂತ. ಅದಕ್ಕೆ ನಾವೇನಕ್ಕೆ ಎಡ್ತಿ ನೋಡ್ಕೊ ಬರಕ್ ಹೋಗಿರೋಂಗೆ ತೊಂದರೆ ಕೊಡೋದು ಅಂದ್ಬಿಟ್ಟು ಫೋನ್ ಮಾಡ್ಲಿಲ್ಲ ಕತೆ. ಇಲ್ಲಾಂದ್ರೆ ಮಾಡ್ತಿದ್ದ. ಏನ್ ಮಗನ ಮೇಲೆ ಜ್ಞಾನ ಇಲ್ವಾ ನಮ್ಗೆ?
ಓ ಸರಿ ಕತೆ, ಏನು ಹೇಳವ?
ಅದೇ ಕಣವಿನ ದೇವಸ್ಥಾನಕ್ಕಾರು ಹೋಗಿದ್ ಬರಕಾಯ್ತದೆ. ಯಾಕೋ ಎಲ್ಲವ ನೆಮ್ಮದಿನೇ ಇಲ್ಲ ಮನೇಲಿ, ಏನ್ ಎಲ್ಲರೂ ಒಂದೊಂಥರ ಹಾಡ್ತಾವ್ರೆ. ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಗೀಜೆ ಏನಾರು ಮಾಡ್ಸ್ಕೊ ಬರೋದ ಅನ್ಬಿಟ್ಟು ಹಂಗೆ ನಾನು ನಂದಿನಿ ನೀವೇ ಯೋಚನೆ ಮಾಡ್ತಾ ಕೂತಿದ್ದ.
ಅದಕ್ಕೇನವ ಹೋಗಿದ್ದು ಪೂಜೆ ಗೀಜೆ ಮಾಡ್ಸ್ಕೊ ಬನ್ನಿ ಹೋಗಿ, ಅದಕ್ಕೇನಂತೆ?
ಅಲ್ಲ ಕಣಣ್ಣ, ಪೂಜೆ ಮಾಡಿಸ್ಕೊಳ್ಳಿ ಅಂದ್ರೆ ಖಾಲಿ ಕೈಲಿ ಹೋಗೋಕ್ಕಾಗದ? ಖರ್ಚು ಕಾಸು ಕೊಡು. ಓ ಚೆನ್ನಾಗಿ ಮಾತಾಡ್ತಿದ್ದಿ ಕಣಣ್ಣ. ಏನು ಎಲ್ಲನೂ ಮಾಡುವಂತಿದ್ದಿ ಮುಟ್ಟುವಂತಿದ್ದಿ, ಕಾಸು ಬೇಡವಾ?
ಅಲ್ಲ ಕಣಂದಿನಿ, ಮೊದಲೇ ಕೇಳಬೇಕು ತಾನೇ ನೀನು. ಯಾವುದುವೆ ಹಿಂಗೆ ದಿಢೀರ್ ದಿಢೀರ್ ಅಂತ ಬಂದರೆ ಎಲ್ಲಿಂದ ಕಾಸು ಬಂದದು?
ಅಣ್ಣ ಇದೇನು ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಸಂಬಳ ಆಗ ಟೈಮು ತಾನೇ ನಿಂದು. ಯಾಕೆ ಎಡ್ತಿ ಮನೆಗೆ ಇರೋ ದುಡ್ಡೆಲ್ಲರೂ ಎಡ್ತಿ ಕೊಟ್ಬಿಟ್ಟು ಬಂದ? ಅಚ್ಚುಕಟ್ಟಾಗಿ ಇಲ್ಲಿ ತಿನ್ನೋದ್ ಬದಲು ಅಲ್ಲೇ ಅಚ್ಚುಕಟ್ಟಾಗಿ 3 ಹೊತ್ತು ಕುತ್ಕತಿನ್ನು, ಇಲ್ಲೇ ನಾವು ಹಬ್ಳಕ್ ತಂದಾಗ್ತಿದೆ. ಈಗ ಅವ್ರ ಮನೆಗೆಲ್ಲ ಸಾಮಾನು ಇಟ್ಕೊಟ್ಟು ಬಂದ.
ಅದೇನು ಮಾತು ಅಂತ ಮಾತಾಡಿ ಪರತಿ, ಈ ನೋಡ್ರೆ ಏನು ತಗೊಂಡೋಗಿಲ್ಲ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ಯಲ್ಲ.
ಅಯ್ಯೋ ನೀನು ಆಸಿ ಕಣಪ್ಪ, ನೀನು ಆಸಿ. ಏನುವೇ ತಕ ಹೋಗ್ದನೆಯ, ಬರೀ ಖಾಲಿ ಕೈ ಬೀಸ್ಕೊ ಹೋಗಕ್ಕೆ. ಅದನ್ನ ನಾವು ನಂಬಬೇಕು. ಏನಾರು ಇರಲಿ ಸರಿ, ಕಾಸು ಕೊಡಿಲಿ. ನಂದಿನ ನಾನುವೇ ದೇವಸ್ಥಾನಕ್ಕೆ ಹೋಗಿದ್ದು ಬರ್ಬೇಕು ಕತೆ. ನಮ್ಮ ತಾವು ಕಾಸಿಲ್ಲ ಖರ್ಚು ಪರ್ಚ್ಗೆ. ನಾವೆಲ್ಲೋ ನವೀನ ಸಂಬಳ ಆಗಿರ್ತದೆ, ಕೇಳಿದ್ರೆ ಕೊಡ್ತಾನೆ ಅಂದ್ರೆ ನಿನಗೆ ನಮಗಿಂತ ತಂಗಿಗಿಂತ ಹೆಡ್ತಿ ಹೆಚ್ಚಾದ್ಲು ಕತೆ.
ಸರಿ, ಎಷ್ಟು ಬೇಕವ?
ಕೊಡ್ಲಾ? ಒಂದು 7-8 ಸಾವಿರ ಕೊಡು.
ಅವ ಇದು ಏನು ಮಾತಾಡ್ತಿದ್ದೀನಿ, ತಮಾಷೆ ಮಾಡ್ತಿದ್ಯಾ? 7-8 ಸಾವಿರ ಕೇಳ್ತಾ ಕೂತಿದ್ಯಲ್ಲ.
ಏನಣ್ಣ ಹಿಂಗೆ ಮಾತಾಡ್ತಿದ್ದಿ? ಏನೇನು ದೇವಸ್ಥಾನಕ್ಕೆ ಹೋಗಕ್ಕೆ ಹೋಗಿ ಹಂಗೆ ಬಂದು ಹಂಗೆ ಬರಕಾದದ? ನಾವು ನೋಡ್ರೆ ಒಂದು ವಾರಕ್ಕೆ ಒಂದು ವಾರನೋ ಒಂದು 15 ದಿವಸನೋ ದುಡ್ಡು ಬರದ ಅಂತ ನಾವು ಅನ್ಕೊಂಡಿವಿ. ಎಲ್ಲ ದೇವಸ್ಥಾನ ನೋಡ್ಕೊಂಡು ಇನ್ನೆಷ್ಟು ಕೊಟ್ಟಿ? 100 200 ಕೊಟ್ಟ ಇಲ್ಲ 10-20 ರೂಪಾಯಿ ಕೊಟ್ಟಿಯಾ? ಇಲ್ಲ ತಂಗಿಯಾಗಿ ಒಂದು ದೇವಸ್ಥಾನಕ್ಕೆ ಕಳ್ಸಕ್ಕೂ ಆಯ್ತಿಲ್ವಾ? ನೀನೇನು ತಿಂಗಳು ತಿಂಗಳಿಗೂ ತಂಗಿ ಅನ್ಬಿಟ್ಟು ಬಟ್ಟೆ ಬರೀ ಕೇಳೋಣ, ಇಲ್ಲ ಅದಿದ್ದು ಸಾಮಾನು ಕೇಳೋಣ, ಏನೂ ಇಲ್ಲ. ಇದು ಯಾಕಡೆ ಹಿಂಗೆ ಮಾತಾಡ್ತಿದ್ಯಲ್ಲ ನೀನು? ಒಂದು 7-8 ಸಾವಿರ ರೂಪಾಯಿ ಕೊಡಕ್ಕಾಗಿಲ್ವಾ ನಿನ್ ಕೈಲಿ?
ಏ, ಅಷ್ಟಿಲ್ಲ ಕಣ್ಣಂದಿನಿ, ಇದ್ದಕ್ಕಿದ್ದಾಗಲೇ ಅಷ್ಟು ಅಂದ್ರೆ ಹೆಂಗೆ? ಇಲ್ಲ ಮುಂದಿನ ತಿಂಗಳಿರು, ಸಂಬಳ ಗಿಂಬಳ ಆದ್ಮೇಲೆ ಹೆಂಗೋ ಕೊಡ್ತೀನಿ, ನೀನು ಈಗ ಕೊಡು ಅಂದ್ರೆ?
ಅಲ್ಲ ಅಣ್ಣ, ನೀನು ಸಂಬಳ ಬಂದು ಇನ್ನುವೇ 4 ದಿವಸ ಆಗಿಲ್ಲ, ಆಲೆ ಕೈಲಿ 1 ರೂಪಾಯಿನೂ ಇಲ್ಲ ಅಂತಿದ್ಯಲ್ಲ, ಇದು ನಂಬ ಮಾತಾ? ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ ಕಣಣ್ಣ ನೀನು. ಓ, ನಾನು ಗೊತ್ತು ಕತೆ, ಪಾರ್ಗಿರತಿಗೆಲ್ಲ ಕೊಟ್ಬಿಟ್ಟು ಬಂದಿದ್ದಿ.
ಇದು ಏನು ನಂದಿನಿ, ಸರಿಯಾಗಿ ಮಾತಾಡು. ಏ, ಅವಳಿಗೇನು ಕೊಟ್ಬಿಟ್ಟು ಬರಾನೆ? ಅವಳಿಗೇನು ಮಾಡಕ್ಕೆ? ಉಣ್ಕ ತಿನ್ಕೊಂಡು ಅವಳೇ ದುಡ್ಡು ಏನು ಮಾಡಕ್ಕೆ? ಅವಳಿಗೆ ಸಾಲ ತೀರ್ಸ್ಬಿಟ್ಟೆ ಕತೆ.
ಅಪ್ಪ ನವೀನ, ಸಾಲನಾರು ತೀರ್ಸು, ಏನಾರು ಮಾಡು. ಈಗ ನಂದಿನಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಾಳೆ ಅಲ್ವಾ? ಕೊಡು ನೀನು ಅಷ್ಟೇ. ಅಲ್ಲ, ದೇವಸ್ಥಾನಕ್ಕೆ ಕೊಡಕ್ಕಾಗಿಲ್ಲ ಅಂದ್ರೆ ಇನ್ನೇನಿಕ್ಲ ನವೀನ ನೀನು?
ಅವ ಏನಂತ ಜಾಸ್ತಿ ದುಡ್ಡಿಲ್ಲ, ಕೊಟ್ಟರೆ 500 ಸಾವಿರನ ಕೊಡ್ತೀನಿ ಅಂತ ಇರೋದು ಅಷ್ಟೇ. ಖರ್ಚು ಮಡಿಕೊಂಡಿದೆ, ಕಷ್ಟ ಸುಖಕ್ಕಾಗಲಿ ಅಂತ. ಅದು ಬಿಟ್ರೆ ಅಂತ ಕಾಸಿಲ್ಲ ಕಣವ.
ಇಲ್ಲ, ಯಾರ ತವರು ಈಸ್ಕೊಡ್ಲಾ? ಯಾರ ತವರು ಈಸ್ಕೊಡು. ಕಾಸಿಲ್ಲ ಕಾಸಿಲ್ಲ ಅಂತ ಕೂತಿದ್ಯಲ್ಲ ನೀನು, ಕೊಡಿಲೀಗ 1,000ನೇ ಕೊಡು. ಯಾರ ತವರು ಒಂದು 5,000 ಹಾಕ್ಸು. ಇಲ್ಲ ನಿಮ್ಮ ಓನರ್ ಅವನಲ್ಲ ಅಂತವ ಹಾಕಿಸು ನಂದಿನಿ ಅಕೌಂಟ್ಗೆ ಒಂದು 5,000 ಖರ್ಚು ಮಾಡ್ಕತೀವಿ ಕತೆ. ಏನು ಮುಂದಿನ ತಿಂಗಳು ಸಂಬಳವ ಈಗಲೇ ಕೊಡಕ್ಕಿಲ್ಲ ಅಂತಾರ? ಕೆಲಸ ಮಾಡಕ್ಕಿಲ್ವಾ ನೀನು? ಹೋಗಿ ಚೆನ್ನಾಗಿ ಮಾತಾಡ್ತಿದ್ದಿ, ಕೊಡಿಲ್ಲ 1,000. ಖರ್ಚು ಸುಖಕ್ಕಾಗ್ಲಿ, ಅದೇನೋ ಫೋನ್ಗೆ ಹಾಕ್ತಾರಲ್ಲ ಹಂಗೆ ಹಾಕಿಸ್ಬಿಡು.
ಎಲ್ಲ ಕಣವ, ಅವ್ರು ಕೊಡಕ್ಕಿಲ್ಲ ಅನ್ನಗತ್ತೆ.
ಅಣ್ಣ, ನೀನೇ ಯಾಕೆ ಹೇಳ್ದೇನೆ ಕೊಡಕ್ಕಿಲ್ಲ ಮಾಡಕ್ಕಿಲ್ಲ ಅಂತ ಇರ್ತಿಯಲ್ಲ, ನಿಂಗೆ ಯಾಕೆ ಕೊಡಕ್ಕೆ ಇಷ್ಟ ಇಲ್ವೇನೋ?
ಗ್ಯಾರಂಟಿಯಾಗಿ ಮೆಚ್ಕೋಬೇಡಿ, ಒಂದು ಮಾತು ಕೇಳ್ತೀನಿ. ಅವ್ರು ಕೊಟ್ರೆ ಏನೋ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಈಗ ತಗೊಳ್ಳಿ ಅಂತ 1,500 ಅದೇ ಕೊಟ್ಟನಂತೆ.
ಅಣ್ಣ, ಅದೆಲ್ಲ ನಂಗೆ ಗೊತ್ತಿಲ್ಲ. ತಗಿಗೋಸ್ಕರ ನೀನು ಒಂದು 5-6 ಸಾವಿರನಾರು ಹಾಕ್ಸೋಣ ನೀನು. ಅಲ್ಲ, ನಾನು ನಮ್ಮ ಅಣ್ಣ ಕಷ್ಟದಲ್ಲ ಅವನೇ ಅನ್ಬಿಟ್ಟು ನಾನು ನೋಡ್ರೆ ಬರೀ ಒಂದು 5-6 ಸಾವಿರ ಕೇಳ್ತಾವನಿ. ನೀನು ನೋಡಿದ್ರೆ ಅಣ್ಣ ಹಿಂಗಂತ ಕೂತಿದ್ಯಲ್ಲ.
ಅಲ್ಲ ಕಣ್ ಪಾರತಿ, ನನಗೇನು ಲಕ್ಷಗಟ್ಟಲೆ ಸಂಬಳ ಬಂದದ ಹಂಗೆ ಕೇಳ್ತಿದ್ಯಲ್ಲ? ಬೆಳಗ್ಗೆ ಸಂಜೆ ಎಲ್ಲ ದುಡಿದ್ರುವೆ ಏನು ಒಂದು 700-800 ರೂಪಾಯಿ ಸಿಗೋದು ಕಷ್ಟ. ಅಂಥದ್ರಲ್ಲಿ ನೀನು ಹಿಂಗೆ ಮಾತಾಡ್ತಿದ್ದಿಲ್ಲ ನಂದಿನಿ ನೀನು. ಅಲ್ಲಿ ಊಟ ತಿಂಡಿ ಖರ್ಚು ಅದು ಇದು ಅಂತ ಅಲ್ಲೇ ಹೊಂಟೋಯ್ತದೆ. ಆಮೇಲೆ ನಿದ್ದೆ ಇಲ್ಲ, ಹಂಗೆ ಐತೀನಿ. ದುಡ್ಡು ಅಂದರೆ ನೀನು ಬೆಲೆ ಇಲ್ದಂಗೆ ಕೇಳ್ತಿದ್ದಿಲ್ಲ ನಂದಿನಿ.
ಅಲ್ಲ ಕಣಣ್ಣ, ಇದು ಏನು ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಗೇಯದ್ನ ನಮಗೆ ಕೊಡೋ ನಂಗೆ.
ಏನು ನಂದಿನಿ ಹಿಂಗೆ ಮಾತಾಡ್ತಿದ್ಯಲ್ಲ? ಗೆಯ್ಯೋದೆಲ್ಲ ನಿನಗೆ ಕೊಡೋದು ಅಂತಲ್ಲ, ನೀನು ಅರ್ಥ ಮಾಡ್ಕೋಬೇಕು. ಸಾಲ ಗಿಲ ಎಲ್ಲ ಅವನ್ನೆಲ್ಲ ತೀರಿಸ್ಬೇಕಲ್ಲ.
ಇಲ್ಲ, ಮನೆಗೆ ಬಂದಿರೋ ಮಗಳಿಗೆ ನೀನು ಅದಿದು ಕಾರಣ ಹೇಳ್ಬೇಡ. ಅದೇನೋ ಫೋನ್ಗೆ ಹಾಕ್ಸು, ಆಮೇಲೆ ಬೇಕಾರೆ ನೀನು ಏನಾರು ಮಾಡುವಂತೆ. ಒಂದು 5-6 ಸಾವಿರ ಫೋನ್ಗೆ ಹಾಕ್ಸು, ಕೊಡಿಲಿಗೆ 1,500.
ತಗೋ ನಂದಿನಿ, ತಗೊಳ್ಳಿ, ಖರ್ಚು ಗಿರ್ಚು ಮಾಡ್ಕೊಳ್ಳಿ. ಕೇಳಿ ನೋಡ್ತೀನಿ, ದೂರಕ್ಕೆ ಬೇರೆ ಹೋಗಕ್ಕೆ ನಿಂತ್ಕೊಬಿಟ್ಟಿದ್ದೀರಿ, ಅಷ್ಟು ಕೊಡೋಕಿಲ್ಲ ಅನ್ಸ್ತದೆ ಅವರು.
ಇಲ್ಲ, ಯಾಕೆ ಕೊಡಕ್ಕಿಲ್ಲ? ಕೊಡ್ತಾರೆ ಕತೆ, ಕೇಳು. ಮುಂದಿನ ತಿಂಗಳು ಸಂಬಳ ಇಟ್ಕೊಳ್ಳಿರಿ ಅಂತ.
ಅಲ್ಲಕ್ಕ, ನಾವು ಮುಂದಿನ ತಿಂಗಳು ಸಂಬಳ ಇಟ್ಕೊಳ್ಳಿ ಅಂತ ಎಲ್ಲ ಇಸ್ಕೊಬಿಟ್ರೆ ಮುಂದಿನ ತಿಂಗಳು ಸಾಲಕ್ಕೆ ಏನು ಮಾಡೋಣವ? ಬಡ್ಡಿಗೆ ಏನು ಮಾಡೋಣವ?
ಇಲ್ಲ, ಏನಾರು ಮಾಡು. ಏ, ಸುಮ್ಮನೆ ಕೊಡು. ಏನೋ ತಿಂಗಳು ತಿಂಗಳು ಕೊಟ್ಟನೇನೋ, ಏನು ಕೊಡಕ್ಕೆ ಸಾಯ್ತಾನೆ. ಅದು ಗಂಡ ಗಿಂಡನ ಮನೆಗೆ ಹೋಯ್ತ್ಲೆ ಕಷ್ಟ ಸುಖ ಕಾಯ್ಕಿಲ್ವೇನೋ ನಿನಗೆ? ಎಷ್ಟು ಕಷ್ಟ ಸುಖ ಕಾಯ್ಕಿಲ್ಲ? ಬಾಡಿಗೆ ಕಟ್ಟತಿದ್ರೆ, ಬಾಡಿಗೆ ಕಟ್ತಿತ್ತಿಲ್ವಾ? ದುಡ್ಡು ಹೋಯ್ತಿತ್ತಿಲ್ವಾ? ಏನೋ ನಂದಿನಿಯಿಂದ ಹೆಂಗ ಬಾಡಿಗೆನೂ ಕಟ್ತಾನೆ, ಹಂಗೆ ಇದ್ದಿ, ಏನ್ ಹಿಂಗ ಆಡ್ತಿದ್ದಿ ನೀನು? ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.